ನಿಮ್ಮವನ ಮರಿಗಳು? ನಿಮ್ಮವ? ನಿಮ್ದಾನ ಇದು? ಇದು ರೇಟಣ್ಣ?
ಏಳಾயிரம்.
ಏಳಾಯಿரம். ಓಕೆ. ಇದು ಶಾರ್ಟ್ ನೋಸ್ ಲಾಂಗ್ ಟೈಲು. ಇದು ದೊಡ್ಡ ಹುಂಜ ಬಂದು ಇದು ಬಂದು ಏಳು ಸಾವಿರ ಹೇಳ್ತಾ ಇದ್ದಾರೆ. ಇದು ಬಂದು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಮೂರೇ ಇರೋದಿಲ್ಲಿ. ಇದು ಬಂದು ನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ ಇದು ಹುಂಜ. ಹಾಂ, ಎவ்வளோ ರೇಟು? ಆಯಿರತ್ತಿ ಐನೂರು ರೂಪಾಯಿ ಜೋಡಿ. ಓಕೆ.
கால் ஒன்று போட்ட ஒன்று கிலோ நானூற்றம்பது. எத்தனை வேணும்? மூணு போட்டுக்குதா?
ಏನಣ್ಣ ರೇಟು?
நானூற்றி ஐம்பது ரூபா சொல்கிறாரு.
கிலோ நானூற்றி.
ಕಿಲೋ ನಾನ್ನೂರ ಓಕೆ. ಇದು ಗಿನಿ ಕೋಳಿ ಬಂದು ಫ್ರೆಂಡ್ಸ್ ನಾನ್ನೂರ ಐವತ್ತು ರೂಪಾಯಿ ಹೇಳ್ತಾ ಇದ್ದಾರೆ. ಫ್ರೆಂಡ್ಸ್, ನೀವು ನೋಡ್ತಾ ಇದ್ದೀರಾ S S brothers farm YouTube channel. ನಾವಿವತ್ತು ತಮಿಳುನಾಡಿನ ಕೃಷ್ಣಗಿರಿ ಜಿಲ್ಲೆ ಕುಂದಾರಲ್ಲಿ ಕೋಳಿ ಸಂತೆಗೆ ಬಂದಿದ್ದೀವಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ, ಅದೇ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮುಂದಿನ ದಿನಗಳಲ್ಲಿ ನಿಮ್ಗೆ ಯಾವುದೇ ಬೇರೆ ಸಂತೆಗಳು ವಿಡಿಯೋ ಬೇಕಾದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾವು ನಿಮ್ಗೆ ಆದಷ್ಟು ಆ ವಿಡಿಯೋಗಳು ಮಾಡೋದಕ್ಕೆ ಟ್ರೈ ಮಾಡ್ತೀವಿ. ಬನ್ನಿ, ಇವತ್ತು ಸಂತೆಯಲ್ಲಿ ಏನು ರೇಟ್ ಇದೆ ಎಲ್ಲ ನೋಡ್ಕೊಬರೋಣ ಒಂದ್ಸಲಿ. ಏನು ರೇಟಣ್ಣ ಇದು?
ஏழு ரூபாண்ணா.
ಹಾಂ, ಏಳು ಸಾವಿರ.
ஏழு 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 ಸಾವಿರ.
ಏಳು ಸಾವಿರನಾ? ಗಿನಿಮುಕ್ ಕ್ರಾಸ್ ಅಲ್ಲಣ್ಣ ಇದು?
கிளிமுக்குண்ணா கிராஸில் இல்லை.
ಪ್ಯೂರಾ? ಮೊಟ್ಟೆ ಬಂದೈತಣ್ಣ ಇದು? ಮೊಟ್ಟೆ ಬಂದೈತಾ? ಓಕೆ. ಇದೆ. ಇದು ಏಳು ಸಾವಿರ ಹೇಳ್ತಾ ಇದ್ದಾರೆ ಇಲ್ಲಿ. ನಿಮ್ಮ ಮನೇಲಿ ಮೆಲ್ಸಿರೋದಣ್ಣ? ಮನೇಲಿ ಇದಾವಾ ಎಲ್ಲ? ನಿಮ್ಮ ಹತ್ರ ಗಿನಿಮು ಮಾತ್ರ ಸಿಗೋದಾ? ಓಕೆ. ನಿಮ್ಗೆ ಯಾರಿಗಾರು ಬೇಕಾದ್ರೆ ಕೊಡ್ತೀರಲ್ಲ? ನಿಮ್ಮ ನಂಬರ್ ಹೇಳ್ತೀರಾ, ಕಾಂಟ್ಯಾಕ್ಟ್ ಮಾಡ್ಕೊತಾರೆ. ಓಕೆನಾ? ಇವ್ರ ಹತ್ರ ಗಿನಿಮುಕ್ ಕೋಳಿಗೆ ಮನೇಲಿ ಸಾಕಿದ್ದಾರೆ. ನಿಮ್ಗೆ ಯಾರಿಗಾದ್ರೂ ಗಿನಿಮುಕ್ ಕೋಳಿ ಇಂಟ್ರೆಸ್ಟ್ ಇದ್ದರೆ, ಶಾರ್ಟ್ ನೋಸ್ ಲಾಂಗ್ ಟೈಲು, ಇವ್ರು ಕಾಂಟ್ಯಾಕ್ಟ್ ಮಾಡಿ, ಇವ್ರು ಇವ್ರು ನಿಮಗೆ ತಂದು ಕೊಡ್ತಾರೆ. I mean ಇದು ಟ್ರಾನ್ಸ್ಪೋರ್ಟ್ ಆಯ್ತಾನಾ?
டிரான்ஸ்போர்ட் இல்லை.
ಟ್ರಾನ್ಸ್ಪೋರ್ಟ್ ಇಲ್ಲ. ಓಕೆ. ಇವ್ರು ಕುಂದಾರ್ಪಲ್ಲಿ, ಇಲ್ಲಿ ಅವರು ಲೊಕೇಶನ್ ಹೇಳ್ತಾರೆ, ಅಲ್ಲಿ ಬಂದು ನೀವು ಕಲೆಕ್ಟ್ ಮಾಡ್ಕೊಬೇಕಾದ್ರೆ ಟ್ರಾನ್ಸ್ಪೋರ್ಟ್ ಇಲ್ಲ. ಅಣ್ಣ, ನಂಬರ್ ಹೇಳ್ತೀರಣ್ಣ?
Eight four eight eight double nine four two one zero five.
Eight four eight ಹಾಂ double nine four two one zero five. ಓಕೆನಾ? Thanks ಅಣ್ಣ. ಇಲ್ಲಿ ಒಳ್ಳೆ ಕತ್ತಿ ಕಾಲು ಹುಂಜಗಳಿದಾವೆ ನೋಡಿ ಫ್ರೆಂಡ್ಸ್ ಇಲ್ಲಿ.
ಮಾಸ್ಕ್ ಬೇಕಾದ್ರೆ ತಗೊಳ, ಮಾಸ್ಕ್ ಕೊಡ್ತೀನಿ.
ನಿಮ್ದಾನ ಇದು?
ಅಣ್ಣ ಏನು ರೇಟ್ ಅಣ್ಣ ಇವು? ಏನು ರೇಟ್ ಅಣ್ಣ? ಚಾನೆಲ್ ಅಣ್ಣ ಕೆ ಜಿ ಲೆಕ್ಕನ ಏನು ಪೀಸ್ ಲೆಕ್ಕ? ಪೀಸ್ ಲೆಕ್ಕನಾ? ಏನು ರೇಟ್ ಐತಣ್ಣ?
ಯಾವ್ದು ಬೇಕು?
ಅಲ್ಲ ಇವು
ಒಂದು ಎರಡು ಸಾವಿರ ಮುನ್ನೂರು ಇನ್ನೂರು ಆಗ್ತದೆ.
ಇವು ಎರಡು ಸಾವಿರನಾ?
ಹಾಂ,
ಓಕೆ. ಇವು ಕೋಳಿಗಳಣ್ಣ ಇವು?
ಸಾವಿರದ ಮುನ್ನೂರು.
ಸಾವಿರದ ಮುನ್ನೂರು ಒಂದಾ?
ಹಾಂ,
ಮೊಟ್ಟೆಗೆ ಬಂದಿದ್ದಾವಣ್ಣ? ಓಕೆ ಫ್ರೆಂಡ್ಸ್, ಇವು ಸಾವಿರದ ಮುನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ ಕೋಳಿಗಳು ಇವು. ಇನ್ನು ಇದು ಇದು ಫಸ್ಟಲ್ಲಿ ಇನ್ನು ಮೊಟ್ಟೆಗೆ ಬರಬೇಕಾಗಿರೋದು. ಇಲ್ಲಿ ಪಟ್ಟ ಹುಂಜಗಳಿದ್ದಾವೆ, ಮೂರು ಸಾವಿರ ಹೇಳ್ತಾ ಇದ್ದಾರೆ ಪಟ್ಟ ಹುಂಜಗಳು. ಎರಡು ಸಾವಿರ ಮೂರು ಸಾವಿರ ಹೇಳ್ತಾ ಇದ್ದಾರೆ. ಇಲ್ಲಿ ಬಂದು ಮಾತಾಡಿ ತೊಗೋಬೋದು, ಪರವಾಗಿಲ್ಲ, ಮೆಗಾ ಶಾಪಲ್ಲಿ ಇರುತ್ತೆ. ನಿಮ್ಮವನ ಹುಂಜಗಳು? ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಜೋಡಿನಾ? ಓಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎರಡು ಪಟ್ಟ ಪಟ್ಟ ಹುಂಜಗಳಿದ್ದಾವೆ. ಜೋಡಿ ಮೂರು ಸಾವಿರದ ಏಳ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ ಇವು. ಒಂದೇ ಜೋಡಿ ಬಂದು ತೊಗೋಬೋದು, ಮೂರು ಸಾವಿರದ ಏಳ್ನೂರು ರೂಪಾಯಿ ಮೆಗಾಶ್. ಒಳ್ಳೆ ಕ್ವಾಲಿಟಿ ಇದಾವೆ. ಇನ್ನೂ ಪಟ್ಟ ಪಟ್ಟ ಹುಂಜಗಳು ಇನ್ನೂ ಮೇಯಿಸ್ಬೇಕು. ಕತ್ತಿಕಾಲು ಹುಂಜಗಳಲ್ಲ ನೀವು? ಮೇಯ್ಸ ಕತ್ತಿಕಾಲೆ ಅಲ್ವಾ? ಕತ್ತಿಕಾಲು ಇನ್ನೂ ಮೇಯಿಸ್ಬೇಕಾದ್ರೆ ಇನ್ನೂ ಪಟ್ಟ ಹುಂಜಗಳು. ಸರಿನಾ? ಯಾರವಣ್ಣ ಇವು? ಏನು ಹೇಳ್ತಾ ಇದ್ದೀರಾ ನೀವು? ವೇ ಇನ್ನೂರಾ? ಅದೇ ಹಿಂಗೋಟೆ ಅನ್ನೀನಾ? ಫ್ರೆಂಡ್ಸ್, ಇಲ್ಲಿ ಇನ್ನೂ ಕೋಳಿಗಳಿದ್ದಾವೆ, ಇನ್ನೂ ಮೊಟ್ಟೆ ಬಂದಿಲ್ಲ, ಇನ್ನೂ ಚಿಕ್ಕ ಒಂದು ಫೈವ್ ಮಂತ್ಸ್ ಮರಿಗಳಿರ್ಬೋದು ಇವು ಅಷ್ಟೇ. ಇವು ಮೇಯಿಸೋದಕ್ಕೆ ಒಳ್ಳೆ ಮರಿಗಳು, ಒಳ್ಳೆ ಕ್ವಾಲಿಟಿಯಲ್ಲಿದ್ದಾವೆ. ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ ಇವು. ಸಿಂಗಲ್ ಪೀಸ್ ಬಂದು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ತೊಗೋಬೋದು, ಮೇಯಿಸೋದಕ್ಕೆ ಒಳ್ಳೆ ಮರಿಗಳು. ಎಷ್ಟಣ್ಣ ಹುಂಜ ಇದು? ಎಷ್ಟಣ್ಣ ನೀವು ತೊಗೊಂಡಿರೋದಾ? ಎಷ್ಟು ತೊಗೊಂಡ್ರಿ? ಎಷ್ಟು ಕೊಟ್ರಣ್ಣ?
ಕಾಂಚಿ
ಅವ್ರಿಲ್ಲೇ ತೊಗೊಂಡಿರೋದು ಮೂರು ಸಾವಿರ ಕೊಟ್ಟಿದ್ದಾರಂತೆ.
మూడు
ನೂರು ರೂಪಾಯಿ ನಿಮ್ದಾನ ಹುಂಜ? ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ನಾಲ್ಕು ಸಾವಿರ. ಓಕೆ, ಏನೋ ಒಂದು ವರ್ಷ ನಾವು ವಯಸ್ಸಾದಕ್ಕ ಹೌದಾ? ಓಕೆ, ಇಲ್ಲೊಂದು ಹುಂಜ ಇದೆ ಫ್ರೆಂಡ್ಸ್, ಇಲ್ಲಿ ನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ. ಒಳ್ಳೆ ಬಿಗ್ ಸೈಜಲ್ಲಿ ಇದೆ. ಪಾರಿವಾಳ ನಿಮ್ದೇನಾ? ಓಕೆ, ಮತ್ತೆ ಇಲ್ಲಿ ಪಾರಿವಾಳಗಳು ಇದಾವೆ ಈ ಸಂತೆಯಲ್ಲಿ, ಮತ್ತೆ ಪಾರಿವಾಳ ಬರುತ್ತೆ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಪಾರಿವಾಳ?
பரவாயில்ல, மூணாயிரம் ரூபாய்.
ಹಾಂ, ಮೂನಾಯಿರ ಜೋಡಿಯಾ? ಓಕೆ, ಜೋಡಿ ಮೂರು ಸಾವಿರ ಹೇಳ್ತಾ ಇದ್ದಾರೆ. ಇದು ಯಾವ ಜಾತಿಗೆ ಬರುತ್ತಣ್ಣ ಇದು?
அது பிடி ஹோமர்,
ಓಮರಾ? ಓಕೆ
ஃபேன்சி பிடி ஹோமர்.
ಓಕೆ, ಇದು ಬಿ ಟಿ ಓಮರ್ ಅಂತ ಇದು. ಜೋಡಿ ಬಂದು ಮೂರು ಸಾವಿರ ಹೇಳ್ತಾ ಇದ್ದಾರೆ. ಇವು ಕೋಳಿ ಅಣ್ಣ?
கோழி ஆயிரத்தி ஐநூறுரூபா.
ಆಯ್ತು, ಐನೂರು ರೂಪಾಯಿ.
ஆ, கட்டம்
ಓಕೆ, ಆರು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ ಕೋಳಿ ಇದು. ಇನ್ನೂ ಪಟ್ಟ ಇನ್ನೂ ಮೊಟ್ಟೆಗೆ ಬಂದಿಲ್ಲ. ಕೋಳಿ ಮೇಯಿಸೋದಕ್ಕೆ ಒಳ್ಳೆ ಕೋಳಿ ಇದು. ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ.
ஜாவா பட்டா
ಇದೇನಾ ಇದು ಜಾವಾ?
ஜாவா ஜாவா
ಏನು ರೇಟ್ ಅಣ್ಣ ಜಾವ ಇದು?
இது எட்நூறுபா.
ಎಂಟುನೂರು ರೂಪಾಯಿ. ಓಕೆ, ಎಂಟುನೂರು ರೂಪಾಯಿ ಹೇಳ್ತಾ ಇದ್ದಾರೆ ಜಾವಾ.
சொல்லியா?
ಒಂದು ಒಳ್ಳೆ ಕಲರ್ ಹುಂಜ ಇದೆ ಇಲ್ಲಿ. ಯಾರ್ದಣ್ಣ ಹುಂಜ ಇದು? ನಾ ನಿಮ್ದ ಹುಂಜ ಇದು? ಮೀದ್ಗದ? ಒಳ್ಳೆ ಕಲರ್ ಇದೆ ಇದು, ಯಾರ್ದೋ ಗೊತ್ತಿಲ್ಲ ಹುಂಜ ಇದು. ರೇಟ್ ಕೇಳೋಣ ಅಂದ್ರೆ. ನಿಮ್ಮವಣ್ಣ ಮರಿಗಳು? ನಿಮ್ಮವ உங்களுக்கு என்ன ரேட் சொன்னீங்கண்ணா?
கிலோ கணக்கு தான்.
ಕಿಲೋ ಕಣಕ? ಎவ்வளோண்ணா ಕಿಲೋ?
கிலோ ஐநூற்றி இருபது.
ಐನೂத்தி ಇರುವುದು. ಓಕೆ, ಇವೆಲ್ಲ ಕೆ ಜಿ ಲೆಕ್ಕ ಅಂತೆ. ಕೆ ಜಿ ಬಂದು ಐನೂರ ಇಪ್ಪತ್ತು ರೂಪಾಯಿ ಹೇಳ್ತಾ ಇದ್ದಾರೆ ನೋಡಿ. ಇನ್ನೂ ಪಟ್ಟ ಮರಿಗಳು, ಆದರೆ ಇವಾಗ ಪೇಂಟಿಂಗ್ ಇಳ್ದು ಬಿಟ್ಟಿದ್ದಾವೆ ಮೇಯ್ಸ್ರೆ.
விடு விடு, அடிக்கிட்ட அடி அடி பேசுறது இங்கே இருக்கு. காசு கொடுத்து விடு, வேணாம் இல்லை. ஆயிரம் ஆயிரம் ரெண்டாயிரமே கொடு, எடுத்து விடு, எவ்வளோ நாளும்.
ಇಲ್ಲಿ ಶಾರ್ಟ್ ನೋಸ್ ಲಾಂಗ್ ಟೈಲ್ ಮರಿಗಳಿದ್ದಾವೆ, ಮೇಯ್ಸವು. ಯಾರವ ನೀವು? Friends, short nose long tail ಮೇಯ್ಸೋ ಮರಿಗಳಿದ್ದಾವೆ. ಒಂದು two months three months kids ಮರಿಗಳಿವು. ಅಣ್ಣ, ಏನು ರೇಟ್ ಹೇಳ್ತಾ ಇದ್ದೀರಣ್ಣ ಇದು?
Three thousand five hundred.
ಜೋಡಿಯಾ? ಒಂದು ಮೂರು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ ಜೋಡಿ. ಇದು ಸಾವಲಣ್ಣ
இது ஆ இது சாவல், இது பொட்டை.
ಇದು? ಓಕೆ, ಇದು ಇದೇ ಅಲ್ಲ ಜೋಡಿ?
ரெண்டாயிரத்தி எழுநூறு.
ಇದು ரெண்டாயிரத்தி ಏಳ್ನೂರಾ? ಇದು ಪೆರಿ ಸಾವಲಣ್ಣ? ಇದೇ ಒಲ್ಲ ರೇಟಣ್ಣ?
ஏழாயிரம்.
ಏಳಾಯಿரம். ಓಕೆ. ಇದು ಶಾರ್ಟ್ ನೋಸ್ ಲಾಂಗ್ ಟೈಲು. ಇದು ದೊಡ್ಡ ಜ ಬಂದು ಇದು ಬಂದು ಏಳು ಸಾವಿರ ಹೇಳ್ತಾ ಇದ್ದಾರೆ. ಇದು ಬಂದು ಜೋಡಿ ಎರಡು ಸಾವಿರದ ಏಳ್ನೂರು ರೂಪಾಯಿ. ಇದು ಬಂದು ಮರಿಗಳಿನ ಮೇಯ್ಸೋ ಮರಿಗಳು ಮೂರು ಸಾವಿರ ರೂಪಾಯಿ ಜೋಡಿ ಹೇಳ್ತಾರೆ. ಶಾರ್ಟ್ ನೋಸ್ ಲಾಂಗ್ ಟೈಲು. ಇನ್ನು ಎರಡು ತಿಂಗಳು ಮೂರು ತಿಂಗಳು ಮರಿಗಳು ಅಷ್ಟೇ ಇವು. ಬಟ್ ಮೇಯಿಸಿದ್ರೆ ಒಳ್ಳೆ ಬ್ರೀಡು.
ஏ ಹದಿನೇಳು ಹದಿನೇಳರಿ ಹದಿನೆಂಟು ಕೇಳಿದ್ದೆ.
ಇಲ್ಲೊಂದು ಎರಡು ಜೋ ಶಾರ್ಟ್ ನೋಸ್ ಲಾಂಗ್ ಟೈಲ್ ಬಂದಿದ್ದಾವೆ ನೋಡಿ ಬನ್ನಿ. ನಾ ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಹಾಂ, ಜೊತೆ ಹತ್ತು ಸಾವಿರ.
ಜೊತೆ ಹತ್ತು ಸಾವಿರ. ಓಕೆ, ಒಳ್ಳೆ ಕ್ವಾಲಿಟಿ ಇದೆ ಶಾರ್ಟ್ ನೋಸ್ ಲಾಂಗ್ ಟೈಲು. ಜೋಡಿ ಬಂದು ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು ಮಾತಾಡಿ ತೊಗೋಬೋದು. ಶಾರ್ಟ್ ನೋಸ್ ತೊಗೊಂಡ್ರೆ ಇಂಟ್ರೆಸ್ಟ್ ಇರೋರು ನೋಡಿ, ಜೋಡಿ ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಸರಿ, thanks ಅಣ್ಣ. ಅಣ್ಣ, ಏನು ಹೇಳ್ತಾ ಇದ್ದೀರಣ್ಣ ರೇಟ್ ಇವು ಮರಿಗಳು?
ಜೋಡಿ ಜೊತೆ ಒನ್ ತೌಸಂಡ್ ಜೊತೆ.
ಜೋಡಿ? ಓಕೆ, ಜೋ ஒரு ಜೋಡಿ ಒನ್ ತೌಸಂಡಾ? ಆಯಿரம் ರೂಪಾಯಾ? ಓಕೆನಾ. ಇವು ಮೇಯ್ಸೋ ಮರಿಗಳು ಜೋಡಿ ಬಂದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಒಂದು ಕೋಳಿ ಒಂದು ಹುಂಜ ಜೋಡಿ ಬಂದು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್, ಬಂದು ತೊಗೋಬೋದು.
ஆ தலைவர் அப்படி ஜோடிக்குது அப்படியே மூணு வாங்கிக்க ஆறு கூட.
ಏನಣ್ಣ ರೇಟ್ ಅವು? ಜೋಡಿ ಮುನ್ನೂತ್ತಂಬದಾ? ಓಕೆ, ಎಲ್ಲ ಒಂದು ತಿಂಗಳು ಮರಿಗಳಿದ್ದಾವೆ. ಜೋಡಿ ಬಂದು ಮುನ್ನೂರೈವತ್ತು ರೂಪಾಯಿ ಹೇಳ್ತಾ ಇದ್ದಾರೆ ಇವು ನಾಟಿ ಕೋಳಿಗಳು. ಮೇಯ್ಸೋ ಒಳ್ಳೆ ಮರಿಗಳು.
ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ರೇಟ್ ಏನು ಏನು ರೇಟ್ ಹೇಳ್ತಾ ಇದ್ದೀರಾ?
எதுனா வேணும்?
ಹಾಂ ಅಮ್ಮ ಸೊನ್ನೆ ಯಾವ ರೇಟ್ ಸೊನ್ನಿಂಗಣ್ಣ? ಪೇಸ ಜೋಡಿಯಾ?
ஜோடி.
ಜೋಡಿ ಫ್ರೆಂಡ್ಸ್, ಇವು ಜೋಡಿ ಬಂದು ಮೂರು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ ಇವು. ಓಕೆ, ಎಲ್ಲ ಪಟ್ಟಗಳು, ಇನ್ನು ಮೊಟ್ಟೆ ಕೂಡ ಬಂದಿಲ್ಲ ಕೋಳಿ. ತಗೊಂಡೋಗಿ ಇನ್ನು ಮೇಯ್ಸೆ ತ್ರೀ ಟು ಫೋರ್ ಮಂತ್ಸ್ ಮೇಯಿಸ್ಬೇಕು. ಬಟ್ ಒಳ್ಳೆ ಕ್ವಾಲಿಟಿ ಇಲ್ಲದೆ ಆ್ಯಕ್ಟಿವ್, ಒಳ್ಳೆ ಆ್ಯಕ್ಟಿವ್ ಒಳ್ಳೆ ಇದಾವೆ ಮರಿಗಳು, ಬಂದು ತೊಗೋಬೋದು ಫ್ರೆಂಡ್ಸ್. ಸರಿ, thanks ಅಣ್ಣ. ಮತ್ತು ಇಲ್ಲೊಂದು ಶಾರ್ಟ್ ನೋಸ್ ಲಾಂಗ್ ಟೈಲ್ ಇದೆ ಅಣ್ಣ. ಏನು ರೇಟ್ ಹೇಳ್ತಾ ಇದ್ದೀರಣ್ಣ?
ಏಳು ಸಾವಿರ.
ಏಳು ಸಾವಿರ. ಓಕೆ,
ಪೇರ್ ಬಂದು ಟೆನ್ ತೌಸಂಡ್.
ಜೋಡಿ. ಓಕೆ, ಇದು ಒಂದು ಹುಂಜ ಮಾತ್ರ ಬಂದು ಏಳು ಸಾವಿರ ಹೇಳ್ತಾ ಇದ್ದಾರೆ. ಮತ್ತೆ ಅಲ್ಲೊಂದು ಅದು ಶಾರ್ಟ್ ನೋಸ್ ಲಾಂಗ್ ಟೈಲ್ ಕೋಳಿ ಇದೆ, ಜೋಡಿ ಬಂದು ಹತ್ತು ಸಾವಿರ ರೂಪಾಯಿ ಹೇಳ್ತಾ ಇದ್ದಾರೆ. ಬಂದು ತೊಗೋಬೋದು. ಜೋಡಿ ಬಂದು ಹತ್ತು ಸಾವಿರ ಅಂದ್ರೆ ಯಾರಿಗಾದ್ರೂ ಬೇಕಾದರೂ ಕುಂದರಲ್ಲಿ ಸಂತೆ ಬಂದು ಶಾರ್ಟ್ ನೋಸ್ ಲಾಂಗ್ ಟೈಲ್ ಬೇಕಾದ್ರೆ ಕುಂದರಲ್ಲಿ ಸಂತೆಯಲ್ಲಿ ಸಿಗುತ್ತೆ. ಯಾರು ಇಂಟ್ರೆಸ್ಟ್ ಇರೋರು ಬರ್ಬೋದು ಇಲ್ಲಿಗೆ. ಸರಿ, thanks ಅಣ್ಣ. ಅಣ್ಣ ಏನು ರೇಟ್ ಹೇಳ್ತಾ ಇದ್ದೀರಣ್ಣ? ಪತ್ರ. ಓಕೆ, ನಿಮ್ದಣ್ಣ ಇದು? ನಿಮ್ದಲ್ವಾ? ಓಕೆ, ಜೋಡಿ ಹುಂಜ ಇದೆ, ಒಂದು ಕೋಳಿ ಮತ್ತು ಹುಂಜ ಇದೆ, ಬಟ್ ಯಾರ್ದೋ ಗೊತ್ತಿಲ್ಲ ರೇಟ್ ಕೇಳೋಣ ಅಂದರೆ. ಮತ್ತೆ ಇಲ್ಲಿ ಮೊಲ ಇದೆ, ಬನ್ನಿ ಪ್ಲಸ್ ಕೇಳೋಣ ಏನು ರೇಟ್ ಅಂತ. ಏನೋ ರೇಟಣ್ಣ?
மூணு ஆயிரத்தி இரநூறு.
ಓಕೆ, ಮೂರು ಬಂದು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಮೂರೇ ಇರೋದಿಲ್ಲ, ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಇನ್ನು ಏನ ರೇಟು? ಅಲ್ಲ ಅಲ್ಲ, ಈ ಜೋಡಿನ ಕೆ ಜಿ ಲೆಕ್ಕನ ಇವು?
ಜೋಡಿ ಜೋಡಿ
ಜೋಡಿಯಾ? ಎವಳ ರೇಟು?
ஆயிரத்தி ஐநூறுரூவா வருது.
ಆಯಿರತ್ತಿ ಐನೂರು ರೂಪಾಯಿ ಜೋಡಿ. ಓಕೆ,
வளர்ப்பு
ಪ್ಯೂರ್ ನಾಟಿ ಜೋಡಿ ಬಂದು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್ ಇವು.
எது காமி? கறி கறி காமி.
ಹಾಂ,
கறி ஹெல்மெட் கீழே வச்சு நல்லா காமிங்க வரும். அப்போதான்
ಹಾಂ ಫ್ರೆಂಡ್ಸ್, ಜೋಡಿ ಬಂದು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಒಳ್ಳೆ ಕ್ವಾಲಿಟಿ ಇದ್ದಾವೆ. ವೆಯ್ಟು ಅಷ್ಟೇ ಒಂದು ಎರಡೂವರೆ ಕೆ ಜಿ ವೆಯ್ಟು, ಎರಡೂವರೆಯಿಂದ ಮೂರು ಕೆ ಜಿ ವೆಯ್ಟ್ ಬರುತ್ತೆ.
மூணு கேஜி வரும்.
ಎಲ್ಲನೂ ಎಲ್ಲ ಸೇಮ್, ಎಲ್ಲ ಒಂದೇ ಇದ್ದಾವೆ ಇಲ್ಲಿ.
வளர்ப்புக்கு எடுத்துமே தாராளமாக
ಹಾಂ, ಎಲ್ಲ ಮೇಯ್ಸೋ ಮರಿಗಳು, ಮೇಯ್ಸೋದಕ್ಕೆ ಒಳ್ಳೆ ಕ್ವಾಲಿಟಿ ಇದ್ದಾವೆ. ಮತ್ತು ಇವಿ ಆ್ಯಕ್ಟಿವ್, ಹೈಪರ್ ಆ್ಯಕ್ಟಿವಲ್ಲಿ ಇದ್ದಾವೆ ನೋಡಿ, ಒಳ್ಳೆ ಕ್ವಾಲಿಟಿ. ಜೋಡಿ ಬಂದು ಸಾವಿರದ ಐನೂರು ರೂಪಾಯಿ.
ஜோடி ஆயிரத்தி ஐநூறுரூவா. வேறு இது வேண்டாம், இது
ಓಕೆ, ಜೋಡಿ ಬಂದು ಸಾವಿರದ ಐನೂರು ರೂಪಾಯಿ ಹೇಳ್ತಾ ಇದ್ದಾರೆ ಫ್ರೆಂಡ್ಸ್. ಇವಾಗ ಎಲ್ಲ ಒಂದು ಮೂರು ಕೆ ಜಿ ವೆಯ್ಟ್ ಬರ್ತವೆ ಮೇಯ್ಸೋದಕ್ಕೆ.
குஞ்சு எல்லாம் அருமை குஞ்சு, வளர்ப்புக்கெல்லாம் சூப்பர் குஞ்சுங்க.
ಹಾಂ,
ஒரே தாய் குஞ்சுங்க தான்.
ಓಕೆ. ಎಲ್ಲ ಉಂಗುಳುವೇನಾ ಇವ ಕುಟ್ಟಿ ಕುಂಜಿಗೆಲ್ಲ ಉಂಗುಟ್ಲೆ ಒಳಪ ಇವೇನಾ?
நம்ம வாங்கி வாங்கி விற்கிறது தான்.
ಓಕೆ ಓಕೆ.
முந்நூறு ஐம்பது வந்தால் அப்படி
ಯಾವಾಗೂ ಸಿಗುತ್ತೆ ನಿಮ್ಮ ಹತ್ರ ಮರಿಗಳು? ಯಾವಾಗೂ ಸಿಗುತ್ತೆ ನಿಮ್ಮ ಹತ್ರ ಮರಿಗಳು? ಓಕೆ, ಇವ್ರ ಹತ್ರ ಯಾವಾಗ ಬೇಕಾದ್ರೂ ಮೇಯ್ಸೋ ಮರಿಗಳು ಸಿಗುತ್ತೆನಾ?
எப்போ வந்தாலும் கேட்டாலும் கொடுக்குறோம்.
ಯಾವಾಗ ಬೇಕಾದ್ರೂ ಇವ್ರ ಹತ್ರ ಮೇಯ್ಸೋ ಮರಿಗಳು ಸಿಗುತ್ತೆ. ಬೇಕಾದರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇದೇ ಕುಂದಾರಲ್ಲಿ ಅಂತ ಹೇಳ್ತಾರೆ, ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಬಂದು ಬೇಕಾದ್ರೆ ತೊಗೋಬೋದು. ನಿಮ್ಗೆ ಎಷ್ಟು ಮರಿಗಳು ಬೇಕಾದ್ರೂ ತೊಗೋಬೋದು.
இது காமிங்க, வளர்ப்புக்கு நல்லா இருக்கு.
ಓಕೆ, ಈ ಕಡಕ್ನಾಥ್ ಅಲ್ಲನಾ?
ஆமாம், கடக்நாத் தான்.
ಓಕೆ
பொய்யெல்லாம் சொல்லி கொடுக்குற வேலை இல்லை. இல்லை நாட்டினா நாட்டி, கடக்நாத்னா கடக்நாத்.
ಓಕೆ ಓಕೆ. ಇವ್ರ ಹತ್ರ ನಾಟಿ ಸಿಗುತ್ತೆ, ಕಡಕ್ನಾಥ್ ಸಿಗುತ್ತೆ. ಬೇಕಾದ್ರೆ ಇವ್ರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಅಣ್ಣ ನಂಬರ್ ಕೊಡ್ತೀರಂಗಣ್ಣ? ನಂಬರು ನಂಬರ್ ಶೇರ್ பண்ணுறீங்க? Phone number.
ஆ தரேன். ஏன்
ಓಕೆನಾ? ನಂಬರ್ சொல்லுங்கண்ணா.
எழுநூற்றி முப்பது
ಏಳು seven three zero
ஐநூற்றி முப்பத்தாறு
five three six
எண்பத்தி எட்டு நாற்பத்தி நாலு
five eight double four double four. ಸರಿ ಅಣ್ಣ, thanks ಅಣ್ಣ. ಇವೆಲ್ಲ ನಾಟಿಯ ಏನಕ್ಕ ಇದು? ನಾಟಿಯಾ? ಏನ ರೇಟ್ ಅಣ್ಣ ಜೋಡಿಯಾ? ಓಕೆ, ಜೋಡಿ ಬಂದು ಇನ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ ಇವು. ಇಲ್ಲ ಇಲ್ಲ.
கால் ஒன்று போட்டால் ஒன்று கிலோ நானூற்றம்பது. எத்தனை வேணும்? மூணு போட்டுக்குதா?
ಏನಣ್ಣ ರೇಟು?
நானூற்றி ஐம்பது ரூபா சொல்கிறாரு. கிலோ நானூற்றி.
ಕಿಲೋ ನಾನ್ನೂರ. ಓಕೆ, ಇದು ಗಿನಿ ಕೋಳಿ ಬಂದು ಫ್ರೆಂಡ್ಸ್ ನಾನ್ನೂರೈವತ್ತು ರೂಪಾಯಿ ಹೇಳ್ತಾ ಇದ್ದಾರೆ ಕೆ ಜಿ. ಕೆ ಜಿ ನಾನ್ನೂರೈವತ್ತು ರೂಪಾಯಿ. ಇದೆಲ್ಲ ನಾಟಿ ಕೋಳಿ ಅಣ್ಣ ಇವೆಲ್ಲ ಕೆ ಜಿ?
ಅದು
ಐನೂರು.
ಐನೂರು
ಓಕೆ
ಐನೂರ ಐವತ್ತು ಹೇಳ್ತಾರೆ.
ಓಕೆ. ಇವು ನಾಟಿ ಕೋಳಿ ಐನೂರ ಇಪ್ಪತ್ತು, ಐನೂರ ಐವತ್ತು ಈ ರೀತಿ ಹೇಳ್ತಾ ಇದ್ದಾರೆ ಕೆ ಜಿ. ಗಿನಿ ಕೋಳಿ ಬಂದು ನಾನ್ನೂರ ಇಪ್ಪತ್ತು ರೂಪಾಯಿ. ಎಲ್ಲ ಬಂದು ಇಲ್ಲಿ ತೊಗೋಬೋದು. ಅಣ್ಣ, ಏನು ಹೇಳ್ತಾ ಇದ್ದೀರ ರೇಟು? ಏನಣ್ಣ, రెండు ಏಳ್ನೂರಾ? ಓಕೆ, ಇಲ್ಲೊಂದು ಹುಂಜ ಇದೆ ನೋಡಿ ಫ್ರೆಂಡ್ಸ್, ಎರಡು ಸಾವಿರದ ಏಳ್ನೂರು ರೂಪಾಯಿ ಹೇಳ್ತಾ ಇದ್ದಾರೆ. ಹೆವಿ ಸೈಜ್ ಇದೆ. ಸರಿ ಅಣ್ಣ, ಏನಣ್ಣ ರೇಟು? ಏನಣ್ಣ ರೇಟ್ ಇದು? ಎರಡು ಸಾವಿರನಾ? ಓಕೆ. ಓ, ಇಲ್ಲೇ ಇದೆಯಾ? ಹುಂಜ ಬಂದಿದೆ, ಎರಡು ಸಾವಿರ ಹೇಳ್ತಾ ಇದ್ದಾರೆ. ಇಲ್ಲಿ ಒಳ್ಳೆ ಕ್ವಾಲಿಟಿ ಹುಂಜಗಳು ಒಂದು ಎರಡು ಇದೆ, ಬನ್ನಿ ಫ್ರೆಂಡ್ಸ್ ಕೇಳೋಣ. ಯಾರ್ದಣ್ಣ ಹುಂಜ ಇದು? ಇಲ್ಲಿ ಯಾರೂ ಇಲ್ಲ ರೇಟ್ ಕೇಳೋಣ ಅಂದರೆ, ಬಟ್ ಒಳ್ಳೆ ಕ್ವಾಲಿಟಿಯಲ್ಲಿದೆ ಹುಂಜ ಇದು, ಹೆವಿ ಬಿಗ್ ಸೈಜು. ಇದೇನಾ ರೇಟು? ಇದು ಇದು ಎவ்வளோ சொன்னண்ணா? ನಾಲ್ಕು ಸಾವಿರನಾ? ಓಕೆ, ಇದು ಬಂದು ನಾಲ್ಕು ಸಾವಿರ ಹೇಳ್ತಾ ಇದ್ದಾರೆ. ಇದು ಹುಂಜ ಬಂದು ತೊಗೋಬೋದು, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಆ್ಯಕ್ಟಿವಲ್ಲೂ ಇದೆ. ಸರ್.